1971ರಲ್ಲಿ ಮೈಸೂರು ಮಹಾರಾಜರಿಗೆ ರಾಜಧನ ನಿಲ್ಲಿಸಿದ್ದ ನಿಮಿತ್ತ ಮೈಸೂರು ದಸರಾ ಮೆರವಣಿಗೆ ನಿಲ್ಲಿಸಲಾಯಿತು. ಆಗ ಕನ್ನಡ ಯೋಧ ನ.ನಾಗಲಿಂಗಸ್ವಾಮಿ ಅವರು ದಸರಾ ನಮ್ಮ ನಾಡಿನ ಹೆಮ್ಮೆಯ ಪ್ರತೀಕ, ಸಾಂಸ್ಕೃತಿಕ ಪರಂಪರೆಯ ಕಿರೀಟ, ಹಾಗಾಗಿ ದಸರಾ ನಿಲ್ಲಬಾರದೆಂಬ ಮಹತ್ವಾಕಾಂಕ್ಷೆಯಿಂದ ಜನತಾ ದಸರಾವನ್ನು ಆರಂಭಿಸಿದರು. ಮೈಸೂರಿನ ಮೃಗಾಲಯದಿಂದ ಆನೆಯನ್ನು ಬಾಡಿಗೆಗೆ ಪಡೆದು ನಂದಿಧ್ವಜ, ವೀರಗಾಸೆ, ಡೊಳ್ಳು ಕುಣಿತ, ಕೀಲು ಕುದುರೆ ಇನ್ನು ಮುಂತಾದ ಕಲಾ ತಂಡಗಳು ಇದರಲ್ಲಿ ಪಾಲ್ಗೊಂಡಿದ್ದವು. ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವದಂದು ಕನ್ನಡ ತಾಯಿಯ ಆರಾಧನೆ ಮಾಡಿ ಅನ್ನ ಸಂತರ್ಪಣೆ ಮಾಡಲಾಗುತ್ತಿತ್ತು. ಇದು ಪ್ರತಿ ವರ್ಷವೂ ಮುಂದುವರೆದುಕೊಂಡು ಬಂದಿತ್ತು. 1972ರಲ್ಲೂ ಕೂಡ ಮೈಸೂರು ದಸರಾವನ್ನು ಆಚರಣೆ ಮಾಡಲಾಯಿತು. ಈ ಬಾರಿಯೂ ಕೂಡ ಕೆಲವು ತಂಡಗಳು ಜೊತೆಗೂಡಿ ವಿಜೃಂಭಣೆಯಿಂದ ದಸರಾವನ್ನು ಆಚರಿಸಲಾಯಿತು. ವರ್ತಕರು ಮತ್ತು ವಾಣಿಜ್ಯ ಉದ್ಯಮಿಗಳು ಕೂಡ ಕನ್ನಡ ಫಲಕ ಹಾಕುವಂತೆ ಒತ್ತಾಯಿಸಿ ಚಳುವಳಿ ಮಾಡಲಾಯಿತು. ಸರಕಾರಿ ಅಧಿಕಾರಿಗಳು ಕೂಡ ಕನ್ನಡವನ್ನು ಗೌರವಿಸುವಂತೆ ವರ್ಷಪೂರ್ತಿ ಆಗ್ರಹ ಮಾಡಲಾಯಿತು. 1973ರಲ್ಲಿ ಸತತವಾಗಿ ಮೂರನೇ ಬಾರಿ ಮೈಸೂರು ದಸರಾ ಜಂಬೂ ಸವಾರಿಯನ್ನು ಮೈಸೂರಿನಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಅಳಿದು ಹೋಗುತ್ತಿದ್ದ ಒಂದು ಪರಂಪರೆಯನ್ನು ಮುಂದುವರಿಸಿದ್ದು ಮಾತ್ರವಲ್ಲದೆ ವಿಶ್ವದಲ್ಲೇ ದಸರಾ ಮೆರವಣಿಗೆಯ ಮೆರುಗನ್ನು ಚಿರವಾಗಿಸಿದರು. 1974ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರನ್ನು 10 ಲಕ್ಷ ಅಭಿಮಾನಿಗಳ ನಡುವೆ ಬಂಗಾರದ ತೋಡ ತೊಡಿಸಿ ಕನ್ನಡ ಕಂಠೀರವ ಬಿರುದು ನೀಡಿ ಅದ್ಧೂರಿಯ ಸನ್ಮಾನ ಮಾಡಲಾಯಿತು. ಡಾಕ್ಟರ್ ರಾಜ್ಕುಮಾರ್ ಅವರು ಪ್ರಪ್ರಥಮ ಬಾರಿಗೆ ಸಾರ್ವಜನಿಕವಾಗಿ ಕಾಣಿಸಿಕೊಂಡ ಸಮಾರಂಭ ಇದಾಗಿತ್ತು. 1974 23 ಸೆಪ್ಟೆಂಬರ್ನಲ್ಲಿ ಮೈಸೂರಿನ ದೊರೆಗಳಾದ ಶ್ರೀ ಜಯಚಾಮರಾಜ ಒಡೆಯರ್ ನಿಧನ. ಅವರ ಗೌರವಾರ್ಥ ಆಳೆತ್ತರದ ಭಾವಚಿತ್ರವಿಟ್ಟು ಆನೆಯ ಮೇಲೆ ಅಂಬಾರಿಯಲ್ಲಿ ಮೆರವಣಿಗೆ ಹಾಗೂ 8 ದಿನಗಳಲ್ಲಿ ಪ್ರತ್ಯಕ್ಷ ಪರಮೇಶ್ವರ ಸ್ಮರಣ ಸಂಚಿಕೆ ಬಿಡುಗಡೆ. ಮೈಸೂರಿನ ದೊರೆಗಳಾದ ಪ್ರತ್ಯಕ್ಷ ಪರಮೇಶ್ವರ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಅವರ ನಿಧನದ ನಿಮಿತ್ತ ದಸರಾ ಜಂಬೂ ಸವಾರಿಯನ್ನು ಸ್ಥಗಿತಗೊಳಿಸಲಾಯಿತು. 1975ರಲ್ಲಿ ಸರ್ವಜ್ಞ ಕವಿಯ ಸಂಸ್ಮರಣೆಯ ಕನ್ನಡ ಕ್ರಾಂತಿ ಸಂಚಿಕೆ ಬಿಡುಗಡೆ, ಅದ್ಧೂರಿಯಾಗಿ ಶ್ರೀ ರಾಜರಾಜೇಶ್ವರಿ ಆನೆಯ ಮೇಲಿನ ಅಂಬಾರಿ ಮೆರವಣಿಗೆ. 1975ರಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದ ಶ್ರೀ ಡಿ. ದೇವರಾಜ ಅರಸ್ ಅವರು ಜನತಾ ದಸರಾ ಆರಂಭ ಮಾಡಿದ್ದ ಕನ್ನಡ ಯೋಧ ಶ್ರೀ ನಾ. ನಾಗಲಿಂಗಸ್ವಾಮಿಯವರೊಡನೆ ಸಮಾಲೋಚಿಸಿ ದಸರಾ ಮೆರವಣಿಗೆಯನ್ನು ಸರ್ಕಾರ ನಡೆಸಲು ತೀರ್ಮಾನ ಕೈಗೊಂಡರು. ಅದರಂತೆ ಸತತ ಮೂರು ಬಾರಿ ಜನತಾ ದಸರಾ ನಡೆಸಿದ ನಂತರ 1975ರಲ್ಲಿ ಸರ್ಕಾರ ದಸರಾ ಉತ್ಸವವನ್ನು ಸರ್ಕಾರದ ಸ್ವಾಧೀನಕ್ಕೆ ಒಳಪಡಿಸಿತು. ಈ ಸಂದರ್ಭದಲ್ಲಿ ಕನ್ನಡ ಯೋಧ ನಾ. ನಾಗಲಿಂಗಸ್ವಾಮಿ ಅವರನ್ನು ಅಂದು ನಡೆದ ಜಂಬೂ ಸವಾರಿಯ ಕಾರ್ಯದರ್ಶಿಯಾಗಿ ಮಾಡಿದ್ದರು. ಶ್ರೀ ಚಾಮುಂಡೇಶ್ವರಿ ಮಾತೆಯ ವಿಗ್ರಹವನ್ನು 10 ದಿನಗಳಲ್ಲಿ ಮಾಡಿಸಿಕೊಟ್ಟ ಕೀರ್ತಿ ನಾ. ನಾಗಲಿಂಗಸ್ವಾಮಿ ಅವರದ್ದು.